भारत माता के, बोलो भारत माता के, बोलो भारत माता के। ಇಪಿಎಸ್ ಪಿಂಚಣಿದಾರರಿಗೆ, ಇಪಿಎಸ್ ಪಿಂಚಣಿದಾರರಿಗೆ, ಇಪಿಎಸ್ ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಬಿಎಂಟಿಸಿ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರಿಗೆ, ಬಿಎಂಟಿಸಿ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರಿಗೆ, ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ವಿಳಂಬ ನೀತಿಗೆ, ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ವಿಳಂಬ ನೀತಿಗೆ, ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ವಿಳಂಬ ನೀತಿಗೆ, ಸುಪ್ರೀಂ ಕೋರ್ಟ್ ಆದೇಶವನ್ನು, ಸುಪ್ರೀಂ ಕೋರ್ಟ್ ಆದೇಶವನ್ನು.
ರಾಷ್ಟ್ರೀಯ ಸಂಘರ್ಷ ಸಮಿತಿ ಹಾಗೂ ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ವತಿಯಿಂದ ಆಯೋಜಿಸಿದ್ದ ಇಪಿಎಸ್ ಪಿಂಚಣಿದಾರರ ಬೃಹತ್ ಪ್ರತಿಭಟನೆ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಮೇ 27ರ "ನಿಧಿ ಆಪ್ಕೆ ನಿಕಟ್" ಕಾರ್ಯಕ್ರಮದಂದು ಜರುಗಿತು. ಶಿಸ್ತು ಮತ್ತು ಶಾಂತಿಗೆ ಹೆಸರಾದ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಹಾಗೂ ಇತರೆ ಹತ್ತಾರು ಕಂಪನಿಗಳ ನಿವೃತ್ತರ ನೌಕರರ ಆಕ್ರೋಶದ ಕಟ್ಟೆ ಒಡೆದಿತ್ತು. ಈ ಪ್ರತಿಭಟನಾ ಸಭೆಗೆ ಸಮರೋಪಾದಿಯಲ್ಲಿ ಜನಸಾಗರವೇ ನೆರೆದಿತ್ತು. ನಿವೃತ್ತರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಚೇರಿ ಆವರಣದಲ್ಲಿ ಅಧಿಕಾರಿಗಳ ವಿರುದ್ಧ ಕೂಗಿದ ಧಿಕ್ಕಾರದ ಘೋಷಣೆ ಮಾರ್ದನಿಸಿತು. ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಎಲ್ಲಾ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸಿ, ಹೋರಾಟದ ರೂಪುರೇಷೆ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳು ಇನ್ನು ಮುಂದೆ ಯಾವುದೇ ಸಬೂಬು ಹೇಳುವಂತಿಲ್ಲ. ಚುನಾವಣಾ ಪ್ರಕ್ರಿಯೆ ಮುಗಿದಿದ್ದು, ಇನ್ನೊಂದು ವಾರದಲ್ಲಿ ಪಾರ್ಲಿಮೆಂಟ್ ಚುನಾವಣಾ ಫಲಿತಾಂಶ ಬರಲಿದ್ದು, ನಾವು ಈವರೆಗೂ ನೀಡಿರುವ ಮನವಿ ಪತ್ರಗಳಿಗೆ ಅಧಿಕಾರಿಗಳು ಸ್ಪಂದಿಸದೇ ಇರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಎನ್ಎಸಿ ರಾಜ್ಯಾಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿರವರು ಮಾತನಾಡಿ, ನಮ್ಮ ಕನಿಷ್ಠ ಪಿಂಚಣಿ ಬೇಡಿಕೆ 7,500 ರೂಪಾಯಿ ಡಿಎ ಹಾಗೂ ವೈದ್ಯಕೀಯ ಸೌಲಭ್ಯ, ಅಶಕ್ತರು ಹಾಗೂ ವಿಧವೆಯರಿಗೆ 5,000 ರೂಪಾಯಿ ನೀಡಬೇಕು ಎಂದು ಆಗ್ರಹಿಸಿರುತ್ತಾರೆ. ನವದೆಹಲಿಯಲ್ಲಿ ರಾಷ್ಟ್ರೀಯ ಸಂಘರ್ಷ ಸಮಿತಿ ನಡೆಸಿದ ಹೋರಾಟದ ಸಂಪೂರ್ಣ ಚಿತ್ರಣವನ್ನು ಸಭೆಯಲ್ಲಿ ಪ್ರಸ್ತಾಪಿಸಿ, ನಿವೃತ್ತರು ಧೃತಿಗೆಡುವುದು ಬೇಡ, ಹೊಸ ಸರ್ಕಾರ ರಚನೆಯಾದ ಕೂಡಲೇ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಲಿವೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿರುತ್ತಾರೆ. ಅಧ್ಯಕ್ಷರಾದ ಶಂಕರ್ ಕುಮಾರ್ ಮಾತನಾಡಿ, ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ನಿವೃತ್ತರು ಹೋರಾಟ ನಡೆಸಿದ್ದು, ನಾವು ಗುರಿ ಮುಟ್ಟಲು ತಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಎಂದಿರುತ್ತಾರೆ. ಎನ್ಎಸಿ ಉಪಾಧ್ಯಕ್ಷರಾದ ವೀರಕುಮಾರ್ ಗಡದ್ ರವರು ಮಾತನಾಡಿ, ನಿವೃತ್ತರ ಬದುಕು ಅತ್ಯಂತ ಅಸಹನೀಯವಾಗಿದ್ದು, ಇನ್ನೂ ಕಾಲ ಮಿಂಚಿ ಹೋಗಿಲ್ಲ, ನಮ್ಮ ಅಂತಿಮ ಗುರಿ ಮುಟ್ಟಲು ನಾವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡೋಣ ಎಂದು ಕರೆ ನೀಡಿರುತ್ತಾರೆ. ಎನ್ಎಸಿ ಉಪಾಧ್ಯಕ್ಷರಾದ ಚಂದ್ರಶೇಖರ ಪಾಠಕ್ ರವರು ಉತ್ತರ ಪ್ರದೇಶದ ಗೋರಖ್ಪುರದಿಂದ ಆಗಮಿಸಿದ್ದು, ಇದುವರೆಗೂ ನಾವು ನಡೆಸಿದ ಹೋರಾಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿರುವುದಿಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸಿ ಜಯ ಸಾಧಿಸಬೇಕು ಎಂದಿರುತ್ತಾರೆ. ಬಳ್ಳಾರಿ ಜಿಲ್ಲಾ ಎನ್ಎಸಿ ಮುಖಂಡರಾದ ಗೋಪಿನಾಥ್ ರವರು ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳು ಪಿಂಚಣಿ ಲೆಕ್ಕಾಚಾರದ ವಿಷಯದಲ್ಲಿ ಕಾನೂನು ವ್ಯಾಪ್ತಿಯನ್ನು ಮೀರಿ ವರ್ತಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲು ಮಾಡುವ ಮೂಲಕ ತಕ್ಕ ಪಾಠ ಕಲಿಸುವುದಾಗಿ ತಿಳಿಸಿರುತ್ತಾರೆ.
ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಹಿತ ರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ ನಾಯ್ಡುರವರು ಸಭೆಯನ್ನುದ್ದೇಶಿಸಿ ಮಾತನಾಡಿ, ಈ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿರುತ್ತಾರೆ. ಅಂತಿಮವಾಗಿ ಸ್ಥಳಕ್ಕಾಗಮಿಸಿದ ಇಪಿಎಫ್ಒ ಅಧಿಕಾರಿಗಳು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ಅದಕ್ಕೆ ಪ್ರತಿಕ್ರಿಯಿಸಿದ್ದು, ನಮ್ಮ ಎಲ್ಲ ಮನವಿ ಪತ್ರಗಳನ್ನು ಕೇಂದ್ರ ಕಾರ್ಮಿಕ ಸಚಿವಾಲಯಕ್ಕೆ ಈಗಾಗಲೇ ಕಳುಹಿಸಿಕೊಟ್ಟಿದ್ದು, ಅದರ ಎಲ್ಲಾ ವಿವರಗಳನ್ನು ನೀಡುವುದಾಗಿ, ಇಂದಿನ ಮನವಿ ಪತ್ರವನ್ನು ಸಹ ತಮ್ಮ ಉಲ್ಲೇಖದೊಂದಿಗೆ ಕಳುಹಿಸಿಕೊಡುವುದಾಗಿ ತಿಳಿಸಿರುತ್ತಾರೆ. ಇಂದಿನ ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ನಾಗರಾಜು ಹಾಗೂ ರುಕ್ಮೇಶ್ ರವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿಕೊಟ್ಟರು. ಪ್ರತಿಭಟನಾ ಸಭೆ ಅತ್ಯಂತ ಆವೇಶ ಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಘಂಟೆ ಆಗಿರುತ್ತದೆ ಎಂದು ನಂಜುಂಡೇಗೌಡರವರು ತಿಳಿಸಿದರು.
ಸ್ನೇಹಿತರೆ, ಈ ದಿನದ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಂದು ನಮ್ಮ ಸಂಘಟನೆ ಮತ್ತು ರಾಷ್ಟ್ರೀಯ ಸಂಘರ್ಷ ಸಮಿತಿ ಜಂಟಿಯಾಗಿ ಹಮ್ಮಿಕೊಂಡಿರುವ ಪ್ರತಿಭಟನಾ ಸಭೆಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ.
ಇವತ್ತು ಏನು ಒಂದು ಬೃಹತ್ ಪ್ರತಿಭಟನಾ ಸಭೆ ಇವತ್ತು PF ಕಚೇರಿ ಎದುರುಗಡೆ ನಾವು ಮಾಡ್ತಾ ಇದ್ದೇವೆ. PF ಅಧಿಕಾರಿಗಳಿಗೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. 31ನೇ ತಾರೀಕು ಮೇ ಅವರು ನಮಗೆ ಒಂದು ಡೆಡ್ ಲೈನ್ ಕೊಟ್ಟಿದ್ದಾರೆ. 31ನೇ ತಾರೀಕೊಳಗೆ ಎಲ್ಲ ಮಾಹಿತಿಗಳನ್ನ ಸಂಬಂಧಪಟ್ಟ ಕಚೇರಿಯಿಂದ ನಾವು ತರಿಸಿಕೊಂಡು ನ್ಯಾಯಾಲಯದ ಆದೇಶವನ್ನ ಅನುಷ್ಠಾನಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನ 6 ತಿಂಗಳ ಕೆಳಗೆ ಹೇಳಿದ್ರು. ಇನ್ನು ಕೇವಲ 3 ದಿನ ಮಾತ್ರ ಬಾಕಿ ಇದೆ ಮೇ 31ನೇ ತಾರೀಕು. ಏಕೆಂದ್ರೆ ಇವತ್ತು 27ನೇ ತಾರೀಕು. ಇನ್ನು 3 ದಿನದೊಳಗೆ ಅಧಿಕಾರಿಗಳು ಎಲ್ಲ ದಾಖಲಾತಿಗಳನ್ನ ತರಿಸಿಕೊಂಡು ನಮ್ಮ ಏನು ಕೊಡ್ತಕ್ಕಂಥ ಹೈಯರ್ ಪೆನ್ಷನ್ ಬಗ್ಗೆ ಎಲ್ಲ ಕ್ಯಾಲ್ಕುಲೇಷನ್ ಮೆಮೊ ಮಾಡಬೇಕು. ಅವರು ನಮಗೆ ಎಷ್ಟು ಅರಿಯರ್ಸ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕು. ಜೊತೆಗೆ 6ನೇ ತಾರೀಕು 4ನೇ ತಾರೀಕು ಪಾರ್ಲಿಮೆಂಟ್ ಚುನಾವಣೆ ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ ನಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ ಅಂತ ನಮಗೆ ಗೊತ್ತಿಲ್ಲ. ಯಾವುದೇ ಪಕ್ಷ ಗೆಲ್ಲಿ ಬಿಡ್ಲಿ, ನಮ್ಮ ಕನಿಷ್ಠ ಪಿಂಚಣಿ ಬೇಡಿಕೆ ಏನಿದೆ 7,500 ರೂಪಾಯಿ DA medical allowance, ಆ ಹೊಸದಾಗಿ ಬರ್ತಕ್ಕಂಥ ಸರ್ಕಾರ ನಮ್ಮ ಬಗ್ಗೆ ಮುತುವರ್ಜಿ ವಹಿಸಿ ನ್ಯಾಯಾಲಯದ ಆದೇಶ ಮತ್ತೆ ನಮ್ಮ ಕನಿಷ್ಠ ಪಿಂಚಣಿ ಬೇಡಿಕೆ ಈ ಎರಡು ಅಂಶಗಳ ಬಗ್ಗೆ ಸರ್ಕಾರ ಗಮನ ಹರಿಸಿ ಅದನ್ನ 15 ದಿನದೊಳಗೆ ಇಂಪ್ಲಿಮೆಂಟ್ ಮಾಡಬೇಕು. ಯಾಕೆ ಅಂತ ಅಂದ್ರೆ ನಾವು ಈಗಾಗಲೇ ಸಾಕಷ್ಟು ತಡೆದಿದ್ದೀವಿ, ಇನ್ನು ಹೆಚ್ಚು ದಿನ ಕಾಯಲಿಕ್ಕೆ ನಾವು ಸಿದ್ಧರಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಗಡುವುಗಳು ಕೂಡ ಮುಗ್ದಿದ್ದಾವೆ.
ಮನವಿ ಪತ್ರ ಸಲ್ಲಿಸ್ತಾನೆ ಇದ್ದೀವಿ, 15 ತಿಂಗಳಿಂದ ಸಲ್ಲಿಸ್ತಾನೆ ಇದ್ದೀವಿ. ಯಾವುದೇ ಇದನ್ನು ನಮಗೆ ರಿಪ್ಲೈ ಕೊಟ್ಟಿಲ್ಲ, ಉತ್ತರ ಕೊಟ್ಟಿಲ್ಲ. ನಮ್ಮ ಏನು ನಾವು ಪ್ರಶ್ನೆಗಳು ಕೇಳಿದ್ದು ಯಾವುದಕ್ಕೂ ಉತ್ತರ ಕೊಡ್ದೇನೆ ಮೀನಾಮೇಷ ಎಣಿಸ್ಕೊಂಡು ಹೈಕಮಾಂಡ್ ಹೇಳಿಲ್ಲ, ಹಾಗೆ ಅದು ಹೇಳಿಲ್ಲ, ಇದು ಹೇಳಿಲ್ಲ ಅಂತ ನಾಟಕ ಮಾಡ್ತಾ ಇದ್ದಾರೆ. ಅಂದರೆ ಇವ್ರು ಹೇಳಿರೋ ಪ್ರಕಾರ ಮೇ 31 ಲಾಸ್ಟ್ ಡೇಟ್ ಆಗುತ್ತೆ. ಅಂತಿಮ ದಿನ ಕೇಳ್ಕೊಂಡಿದ್ದಾರೆ. ಅಂತಿಮ ದಿನ ಮುಗಿದ ನಂತರ ಪುನಃ ಏನು ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅಂತಿಮ ದಿನ ಮುಗಿದ ನಂತರ ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಈಗ ನನಗೆ ಬಂದಿರೋ ಒಂದು ಮಾಹಿತಿ ಪ್ರಕಾರ ನಮ್ಮಲ್ಲಿ ಸ್ಟಾಫ್ ಸಾಲೋದಿಲ್ಲ, ಈ ಹೆವಿ ವರ್ಕ್ ಲೋಡ್ ಇದೆ, ಆದ್ದರಿಂದ ಇಷ್ಟು ಬೇಗ 31 ಸಾಲೋದಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದಿದ್ದಾರೆ ಅವರು. ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ನನಗಂತೂ ಡೌಟ್ ಇದೆ, ಇವ್ರು 31ಕ್ಕಿಂತ ಮುಂದೆ ಎಕ್ಸ್ಟೆಂಡ್ ತೊಗೊತಾರೆ ಡೌಟ್ ಡೇಟ್ ಅಂತ.
ಹಾಗೆ ಈ ದಿನ ನಿಮ್ಮನ್ನೆಲ್ಲ ಉದ್ದೇಶಿಸಿದ ಮಾತಾಡಿದಂತಹ ಶಂಕರ್ ಕುಮಾರ್ ಅವರು ಮತ್ತು ನಂಜುಂಡೇಗೌಡರು ಅವರು ಸವಿಸ್ತಾರವಾಗಿ ಏನು ನಮ್ಮ ಕಾರ್ಯಚಟುವಟಿಕೆ ಏನ್ ಮಾಡ್ತಾ ಇದೀವಿ, ಮುಂದೆ ಏನ್ ಮಾಡಬೇಕು ಅನ್ನೋ ವಿಚಾರವಾಗಿ ಚೆನ್ನಾಗಿ ತಿಳಿಸಿದ್ದಾರೆ. ಇಲ್ಲಿ ನಮ್ಮ ಹೋರಾಟ ಯಾವವರೆಗೂ ಅಂದ್ರೆ ನಮ್ಮ ಅಕೌಂಟ್ಗೆ 7,500 ಸಿಗೋವರೆಗೂ ಲೋಯರ್ ಪೆನ್ಷನ್, ಇದು ಹೋರಾಟ ನಿರಂತರ. ಅನಂತರ ಹೈಯರ್ ಪೆನ್ಷನ್ ಏನು ಅದಕ್ಕೆಲ್ಲ ಸುಪ್ರೀಂ ಕೋರ್ಟ್ ಜಾರಿ ಮಾಡಿದೆ 14ನೇ ಇಸ್ವಿಯಿಂದ ರಿಟೈರ್ಡ್ ಆದವ್ರಿಗೆ, ಅದಕ್ಕೆ ಕೊಡಿಸುವ ಪ್ರಯತ್ನವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಹೈಯರ್ ಪೆನ್ಷನ್ ನಾವೇನ್ ಕಡೆಗಣಿಸಿಲ್ಲ. ಹೈಯರ್ ಪೆನ್ಷನ್, ಲೋಯರ್ ಪೆನ್ಷನ್ ಎಲ್ಲರೂ PF pension ದಾರರು ಭಾರತದಲ್ಲಿ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದಾರೆ ಇದರ ಕ್ಷೇಮಾಭಿವೃದ್ಧಿಯನ್ನು ಮಾಡುವಂತ ಕಾರ್ಯವನ್ನ NAC association ಇಂದ ಎಲ್ಲ ರಾಜ್ಯಗಳಿರುವಂತಹ ಸಂಘಟನೆ ಒಟ್ಟುಗೂಡಿಸಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮಗಳೆಲ್ಲ ಸಹಕಾರ ಬೇಕು.
ನಾವೆಲ್ಲ ಸರ್ವಿಸ್ನಲ್ಲಿ ಇದ್ದಾಗೆ ನಮ್ಗೆ ಯಾವ ನೇತಾರರು, ಯಾವ ಯೂನಿಯನ್ದವರು ಅಷ್ಟೊಂದು ನಮಗ ನಾವ್ ಏನಾರ ಹೇಳಿದಾಗ ನಮ್ಮ ಪರವಾಗಿ ಏನೂ ಇರ್ತಿರ್ಲಿಲ್ಲ. ನಾವು ರಿಟೈರ್ಡ್ ಆದ್ಮೇಲೆ ನಮ್ಮ ಬೇಡಿಕೆಗೆ ಹೋರಾಟ ಮಾಡ್ಲಿಕ್ಕೆ ಇಷ್ಟೊಂದು ನೇತಾರರು ಇದಾರಲ್ಲ, ಇದು ನಾವು ಸಂತೋಷ ಪಡಬೇಕಾದದ್ದು. ಅವ್ರಿಗೆಲ್ಲ ನಾವು ಧನ್ಯವಾದಗಳನ್ನು ಹೇಳಬೇಕು ಮುಂಚೆ. ಆಮೇಲೆ ರಾಷ್ಟ್ರೀಯ ಸಂಘರ್ಷ ಸಮಿತಿ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡದಾದ ಹೋರಾಟ ಮಾಡ್ತಾ ಇದೆ. ಅಶೋಕ್ ರಾವುತ್ ಅವರು ಹಗಲಿರುಳು ತಮ್ಮ ಎಲ್ಲ ಕುಟುಂಬದ ಕೆಲಸಗಳನ್ನ ಬಿಟ್ಟು 24 ತಾಸು ನಮ್ಮ ಪಿಂಚಣಿದಾರರ ಚಿಂತನೆಯನ್ನ ಮಾಡ್ತಾ ಇದ್ದಾರೆ, ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆ ಮಾಡಿದ್ದು ಇನ್ನೇನು ನಮಗೆ ಸಿಕ್ಕೇ ಬಿಡ್ತು ಅನ್ನೋ ಮಟ್ಟದಲ್ಲಿ ಬಂದಿತ್ತು, ಕಾಗದ ಮೂವ್ ಆಗಿತ್ತು. ಅದು ಎಲ್ಲಿ ಸಿಗಾಕೊಂಡ್ ಗೊತ್ತಿಲ್ಲ. ಈ ಎಲೆಕ್ಷನ್ ಘೋಷಣೆ ಆಗಿ ನಮಗ ತಡೆ ಆಯ್ತು. ಅದು ಬಹಳ ಖೇದದ ವಿಷಯ.
आपके संघर्ष के बदौलत आज तक दुनिया का इतिहास है कि मजदूरों को, कर्मचारियों को, किसानों को जो कुछ भी मिला है उनके संघर्ष के बदौलत मिला है, संघर्ष के बिना पर मिला है। इसलिए मेरी अपील है, यह तादाद देख करके मैं बहुत खुश हूं। ये इसी तरह से आप अपने नेताओं के साथ जुड़े रहिए, इससे भी ज्यादा तादाद में आइए और आपकी पेंशन आपके संघर्ष के बदौलत मिलनी तय है, बिल्कुल मिलेगी। हायर पेंशन भी मिलेगी और मिनिमम पेंशन भी मिलेगी। साथियों, मैं अपनी बात समाप्त करता हूं। कुछ लोगों को मेरी
ನೋಡಿ, ನಾನು ಮಾತಾಡ್ತಿರೋದು ಹೈಯರ್ ಪೆನ್ಷನ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಇದು ಒಂದು ಮಿನಿಮಮ್ ಪೆನ್ಷನು ಸರ್ಕಾರದ ಅಡಿಯಲ್ಲಿ ಇದೆ, ಅದು ಹೋರಾಟದ ಮೂಲಕ ಆಗಬೇಕು. ಹೈಯರ್ ಪೆನ್ಷನು ಸುಪ್ರೀಂ ಕೋರ್ಟ್ ತೀರ್ಮಾನ ಎಂದೋ ಮಾಡಿಬಿಟ್ಟಿದೆ, ಇವರು ಎಕ್ಸ್ಟೆಂಡ್ ಮಾಡ್ಕೊಂತಿದ್ದಾರೆ. 4/11/22ಲಿದ್ದ ಇವತ್ತು 23, 24 ಅಂದ್ರೆ 1 ವರ್ಷ 6 ತಿಂಗಳಾಯ್ತು. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಎಂಬುದು ನಮಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾವು ಹೈಯರ್ ಪೆನ್ಷನ್ಗಾಗಿ ಡಿಮ್ಯಾಂಡ್ ನೋಟಿಸ್ ಯಾಕೆ ಬಂದಿಲ್ಲ ಅಂತ PF ಅವ್ರನ್ನ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ನಿಮ್ಮ ಅಪ್ಲಿಕೇಶನ್ ಆಕ್ಸೆಪ್ಟ್ ಆಗಿದೆ ಮತ್ತು ಸರಿಗಿಲ್ಲ ಅಂತ ನಿಮ್ಮ ಕಚೇರಿಗಳಿಗೆ ವಾಪಸ್ ಕಳಿಸಿವಿ, ಅಕೌಂಟ್ ಸರಿ ಕೊಟ್ಟಿಲ್ಲ, ನೀವು ಅಲ್ಲಿಗೆ ಹೋಗ್ರಿ ಅಂತ.
ನಾವು ಯಾತಕ್ಕಾಗಿ ಇಲ್ಲಿ ಸೇರಿದ್ದೀವಿ? ನಮ್ಮ ಹೈಯರ್ ಪೆನ್ಷನ್ ಹಾಗೂ ಮಿನಿಮಮ್ ಪೆನ್ಷನ್ ನಿವೃತ್ತ ನೌಕರರ ಒಂದು ಕಷ್ಟ ಸುಖಗಳಿಗೆ ಈ EPF ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ಇದನ್ನ ಸಾಲ್ವ್ ಮಾಡಿ ಅನ್ನೋ ಒಂದು ಉದ್ದೇಶದ ಮೇಲೆ ನಾವಿಲ್ಲಿ ಸೇರ್ತಕ್ಕಂಥದ್ದು. ಇಲ್ಲಿವರೆಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ರಾಜ್ಯ ಅಧ್ಯಕ್ಷರು, ಅಧಿಕಾರಿಗಳು ಎಲ್ಲರೂ ಸಹ ಸಂಪೂರ್ಣವಾಗಿ ಈ ಹೈಯರ್ ಪೆನ್ಷನ್ ಮತ್ತು ಮಿನಿಮಮ್ ಪೆನ್ಷನ್ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾವು ಇಷ್ಟು ಹೋರಾಟಗಳು ಮಾಡ್ತಾ ಇದ್ರು ಸಹ ಈ ಒಂದು ಸರ್ಕಾರಗಳಿಗೆ ಒಂದು ಮಾನ ಮರ್ಯಾದೆ ಇಲ್ಲದೆ ಇರೋ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಈ 4ನೇ ತಾರೀಕು, ಜೂನ್ 4ನೇ ತಾರೀಕು 28 ಲೋಕಸಭಾ ಎಲೆಕ್ಷನ್ಸ್ ಮುಗಿದ ನಂತರ ತಪ್ಪದೆ ಆಯಾ ಜಿಲ್ಲೆಗಳಿಂದ ಆಯಾ ನಿವೃತ್ತ ನೌಕರರು ಅಲ್ಲಿ ಚುನಾಯಿತ ಪ್ರತಿನಿಧಿಗಳನ್ನ ಮೀಟ್ ಮಾಡಿ ಅವರಿಗೆ ಒಂದು ಅರ್ಜಿಗಳನ್ನ ಸಲ್ಲಿಸಬೇಕು, ಅವರಿಗೆ ಗೆರಾವ್ ಆಗ್ಬೇಕು ಅನ್ನೋದು ನಮ್ಮ ಸಮಿತಿಯಲ್ಲಿ ತೀರ್ಮಾನ ಆಗಿದೆ. ಅದರಂತೆ ಎಲ್ಲ ಪೆನ್ಷನ್ದಾರರು ಇದಕ್ಕೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಿಮ್ಮನ್ನು ಕೇಳ್ಕೊಂತಾ ಇದ್ದೀವಿ.
ಸ್ನೇಹಿತರೆ, ಇವಾಗ ಈ ಒಂದು ಮನವಿ ಪತ್ರವನ್ನ PF ಅಧಿಕಾರಿಗಳಿಗೆ ಕೊಡ್ತಾ ಇದ್ದೇವೆ. ಈ ಮನವಿ ಪತ್ರದ ಪ್ರತಿಯನ್ನ ಈ ಸಭೆ ಮುಗಿದ ನಂತರ ಇವರಿಂದ ನಾವು ಸ್ವೀಕೃತಿಯನ್ನ ಪಡೆದು ತಮಗೆ ಈ ಕಾಪಿನ ಕಳಿಸ್ಕೊಡ್ತೇವೆ. ಈ ಮನವಿನಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಅಂಶಗಳು ಮೂರು ಅಂಶಗಳಿದೆ. ಒಂದನೇ ಅಂಶ, ಹೈಯರ್ ಪೆನ್ಷನ್ ನ ಮೇ 31ರೊಳಗೆ ಇಂಪ್ಲಿಮೆಂಟ್ ಮಾಡಿ ನಮಗೆ ಪೆನ್ಷನ್ ಬರಕ್ ಮಾಡಬೇಕು. ಎರಡನೇ ಅಂಶ, 2014 ಪೂರ್ವ ಇರ್ತಕ್ಕಂಥವ್ರಿಗೆ RC Gupta judgment ಅನ್ನ ಅಪ್ಲೈ ಮಾಡಿ ಅವರೆಲ್ಲರಿಗೂ ಪೆನ್ಷನ್ ಕೊಡಬೇಕು. ಮೂರನೇ ಅಂಶ ಏನು ಅಂತ ಅಂದ್ರೆ, ಕನಿಷ್ಠ ಪಿಂಚಣಿ ಶ್ರೀ ಅಶೋಕ್ ರಾವತ್ ರವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಹೋರಾಟಕ್ಕೆ ಸಂಬಂಧ 7,500 ರೂಪಾಯಿ DA medical allowance ಈ ಎಲ್ಲವನ್ನೂ ಕೊಡಬೇಕು ಅಂತ ಹೇಳಿ ಈ ಒಂದು ಮನವಿನಲ್ಲಿ ಉಲ್ಲೇಖ ಮಾಡಿದ್ದೇವೆ.
Sir, for all the pensioners, sir, with due respect and humble respect, I just inform you that we have already been receiving this from sir for all the pensioners association for this last so many times. We are prompt in responding. We are sending this information to our zonal office and for onward transmission to our head office for taking a favorable decision with respect to all your demands, and which will be placed before the government at the appropriate time.